ನಾವೆಲ್ಲ ಶಹಾಪುರದವರೇ ಆಗಿದ್ದರಿಂದ ನಾನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಊರು ಬಿಟ್ಟವನು. ಅರವತ್ತೊಂದರಲ್ಲಿ ಹುಟ್ಟಿ ಎಪ್ಪತ್ತಾರಲ್ಲಿ ಎಸ್ ಎಲ್ ಸಿ ಮುಗಿಸಿ ಎಪ್ಪತ್ತೆಂಟರಲ್ಲಿ ಪಿ ಯು ಸಿ ಮುಗಿಸಿ ಧಾರವಾಡಕ್ಕೆ ಹೋದ ಮೇಲೆ ಎಮ್ ಎ ಮುಗಿಸ್ಕೊಂಡು ಬಂದ ತಕ್ಷಣವೇ ನನಗೆ ನೌಕರಿ ಸಿಕ್ಕು. ಧಾರವಾಡಕ್ಕೆ ಬಂದ್ರೆ ನಾನು ಶಹಾಪುರದಲ್ಲಿ ಕಳೆದದ್ದು ಬರೀ ಹದಿನೆಂಟೇ ವರ್ಷ. ಈಗ ಮತ್ತೆ ಈ ನಾಲ್ಕು ವರ್ಷ ಇಲ್ಲಿ ಬಂದೆ. ಇದು ನನ್ನೂರು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತಕ್ಕಂಥ ಭಾವ ನನ್ನಲ್ಲಿ ಜಾಗೃತವಾಗಿದ್ರು ಕೂಡ ಒಂದೊಂದ್ಸಲ ನನಗಿಲ್ಲಿ ಯಾಕೋ ಬಹಳ ಒಂಟಿತನ ಕಾಡ್ತದೆ. ಅದು ಬಹುಶಃ ನನ್ನಲ್ಲಿ ಆ ದೋಷ ಇರಬಹುದು. ಒಂಟಿತನ ಅಂದ್ರೆ, ಏಕಾಂಗಿತನ ಅಂದ್ರೆ ನಮ್ಮ ಸುತ್ತಮುತ್ತ ಜನ ಇಲ್ಲದಿರುವಂತಹ ಪರಿಸ್ಥಿತಿ ಅಲ್ಲ. ನಮ್ಮ ಸುತ್ತಮುತ್ತ ಜನ ಇರ್ಲಾರ್ದು ಒಂಟಿತನ ಅಲ್ಲ, ನಮ್ಮೊಳಗಿನ ಭಾವನೆಗಳನ್ನ ಹಂಚಿಕೊಳ್ಳಿಕ್ಕೆ ಸಮಾನ ಸತ್ಯ ಜನರು ಸಿಗ್ಲಿಕ್ಕಂದ್ರೆ ಅದರಂಥ ಒಂಟಿತನ ಜಗತ್ತಿನಲ್ಲಿ ಯಾವುದು. ನಾನು ಏನೋ ಹೇಳ್ಬೇಕಂತೀನಿ, ಆಗ್ಲೇ ವಿಶ್ವನಾಥ್ ನಾನೇ ಹೇಳ್ಬೇಕಂತ ಅವ್ರು ಹೇಳ್ಬಿಟ್ರು. ನಮ್ಮ ಅಪ್ಪರ ಗದ್ದಿ ಪಕ್ಕದೊಳಗೆ ಒಂದು ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ರೂಮ್ ಮಾಡಿಕೊಂಡು ನನ್ನೆಲ್ಲ ಪುಸ್ತಕವನ್ನ ಅಲ್ಲಿಟ್ಟು ಸುಮಾರು ಒಂದು ಐದಾರು ಸಾವಿರ ಪುಸ್ತಕಗಳನ್ನು ನೀಟಾಗಿ ಹೊಂದಿಸಿ ಕೈ ಇಟ್ಟ ತಕ್ಷಣ ಸಿಗುವಂಥ ರೀತಿಯೊಳಗ ಎಲ್ಲ ಮಾಡಿಕೊಂಡು ಬೇಸಿಗೆಗಿರ್ಲಿ ಅಂತ ಒಂದಿಷ್ಟು ಎ ಸಿ ಹಾಕೊಂಡು ನನಗೆ ಹೆಂಗ್ ಬೇಕು ಅದನ್ನ ನಾನು ಮಾಡ್ಕೊಂಡು ಅಲ್ಲಿದ್ರೆ ಕಾಳಸ್ವಾಮಿಗಳು ಬರ್ತಾರೆ, ಅಣ್ಣವರೆಲ್ಲ ದೊಡ್ಡ ಮುತ್ತಿಯವರೆಲ್ಲಾರ, ಇವ್ ಶಬ್ದಗಳು ಬೇರೆ ಇರ್ತಾವ, ದೊಡ್ಡ ಅಪ್ಪವ್ರೆಲ್ಲಾರ ಅಲ್ಲಿ ಒಳಗಾರ ಅಲ್ಲಿ ಬಂದು ನಮಸ್ಕಾರ ಮಾಡಿ ಕೇಳ್ತಾರೆ, ಬೇರೆ ಆಗಿರೇನ್ರಿ? ಅವ್ರು ಕುಂತಿರೋ ಜಾಗಕ್ಕೆ ನಾನು ಕುಂತಿರೋ ಜಾಗಕ್ಕೆ ಒಂದು ಐವತ್ತು ಫೀಟ್ ಡಿಫ್ರೆನ್ಸ್ ಇರ್ಬೋದು. ಇಲ್ಲಪ್ಪ ಬೇರೆ ಆಗಿಲ್ಲ. ಅಲ್ಲ, ಯಾಕಂದ್ರೆ ಬೇರೆ ಕುಂತಿರಲ್ಲ, ಅದಕ್ಕೆ ಕೇಳಿದೆ. ಏನ್ ಇಬ್ರು ಹಿಂಗೆ ಅಪ್ಕೊಂಡು ಕುಂದಿರ್ಬೇಕ ಮನ್ಯಾಗ? ಇದು ಎಷ್ಟ್ರ ಮಟ್ಟಿಗೆ ಅಂದ್ರೆ ಒಂದ್ಸಲ ಎರಡು ಸಲ ಅಲ್ಲ, ಬಂದವರೆಲ್ಲ ಕೇಳಿ ಕೇಳಿ ಆ ರೂಮೇ ಬಿಟ್ಬಿಟ್ಟೆ ನಾನು. ಆ ಎ ಸಿ ರೂಮ್ ಲಾಕ್ ಮಾಡಿ ಬಂದು ಇಲ್ಲಿ ಯಾಕ್ರೆ ಅಣ್ಣ ಬಿಸಿಲು ಭಾಳ ಅದ, ಹೋಗಿ ವಯಸ್ಸಾಗಿಲ್ಲ ಸ್ವಲ್ಪ ಆರಾಮಿರ ಹಿಂಗೆ ಕೇಳಕತ್ತಾರ ಬಂದು, ಏ ಹಂಗಾರ ಬೇಡ ಇಲ್ಲೇ ಕುಂದ್ರಿ. ಅಂದ್ರೆ ಜನರ ಮನಸ್ಥಿತಿ ಹೆಂಗಾಗಿದೆ ಅಂತ ಕೇಳಿದ್ರ, ಯಾವ್ದಾದ್ರೂ ಒಳ್ಳೆ ಇದ್ದಿದ್ರೆ ಅದನ್ನ ಸ್ವೀಕಾರ ಮಾಡೋದೇ ಇಲ್ಲ. ಸಾವಿರ ಸಾವಿರ ಜನ ಅಣ್ಣ ತಮ್ಮಂದ್ರೆ ಬ್ಯಾರೆ ಆಗಿ ಕುಸ್ತಿ ಆಡಿ ಅಣ್ಣನ ಮನೆಗೆ ಲಗ್ನ ತಮ್ಮ ಕೀಲಿ ಹಾಕೊಂಡು ಹೋಗೋದು, ತಮ್ಮನ ಮನೆಗೆ ಅಣ್ಣ ಇದ್ರೆ ಅಣ್ಣ ಕೀಲಿ ಹಾಕೊಂಡು ಹೋಗುವಂಥದ್ದು ಘಟನೆಗಳನ್ನು ನೋಡಿ ನೋಡಿ ಅವ್ರಿಗೆ ಹೆಂಗಾಗಿದೆ ಅಂತಂದ್ರೆ, ಯಾರಾದ್ರೂ ಇಬ್ರು ಕೂಡಿದ್ರೆ ಒಂಥರ ಅನ್ಸ್ಲಿಕ್ಕೆ ಶುರು ಆಗ್ತದೆ, ಇವ್ರು ಯಾವಾಗಾರ ಬೇರೆ ಆಗ್ತಾರೆ. ಕಡೆಗೆ ಒಂದ್ ದಿವ್ಸ ಮೊನ್ನೆ ಕೇಳಿದೆ, ಯಾಕಪ್ಪ ನಾವು ಬೇರೆ ಆಗತ್ತ ನಿನ್ಗೆ ಸಮಾಧಾನ ಇಲ್ಲ ಅಂತ. ಅಂದ್ರೆ ಮಾತಿನ ಅರ್ಥ ಇಷ್ಟೇ, ವ್ಯವಸ್ಥೆ ಕಲುಷಿತ ಆಗಿದೆ, ಅದು ಅವನ್ ತಪ್ಪು ಕೂಡ ಅಲ್ಲ. ಇವತ್ತು ಹೆಂಗಾಗಿದೆ ಅಂತ ಕೇಳಿದ್ರೆ, ಏ ನಾವು ಬೇರೆ ಆಗಿಲ್ರಿ, ಇಬ್ರು ಒಂದೇ ಕಡೆ ಇದ್ದೀವಿ, ಅವಿಭಕ್ತ ಕುಟುಂಬ ಅಂತ ಯಾರಾದ್ರಂದ್ರ ಗಂಡ ಹೆಂಡತಿ ಇದ್ದಾರಂತ ಅರ್ಥ. ಗಂಡ ಹೆಂಡತಿ ಕೂಡಿರೋದಕ್ಕೆ ಇವತ್ತು ಅವಿಭಕ್ತ ಕುಟುಂಬ ಅಂತ ಕರೆಯುವ ಸ್ಥಿತಿ ಒಳಗ ಇವತ್ತು ನಮ್ಮ ಬದುಕು ಆಗಿದೆ. ಬಹುಶಃ ಇಲ್ಲೆಲ್ಲಿರುವಂತ ಎಲ್ಲ ಹಿರಿಯರಿಗೆ ಒಂದು ಅನುಭವ ಆಗಿರ್ಬೇಕು. ಮೊನ್ನೆ ಒಂದು ಬೀಗಸ್ಥಾನಕ್ಕೆ ನಾನು ಅಡುವಾಗಿದ್ದೆ. ಸಾಮಾನ್ಯವಾಗಿ ಅದ್ರಾಗ ಅಡ್ಡ ಹೋಗಲ್ಲ, ಬಹಳ ಕಡಿಮೆ ನಾನು ಹೋಗೋದು. ನೋಡ್ರಿ, ಇಂತಲ್ಲೊಂದು ಕನ್ಯಾ ಒಂದು ವರ ಅಂತ, ಅದು ಸ್ವಲ್ಪ ಯಾಕೋ ಸ್ವಲ್ಪ ಒಳಗೆ ಹೋಗಿದ್ದೆ ನಾನು. ಆಮೇಲೆ ಮಾತುಕತೆ ಆಗಿತ್ತು, ಏನೇನ್ ಕೊಡ್ಬೇಕಂತಕ್ಕಂಥ ವ್ಯವಹಾರ ಎಲ್ಲ ಮುಗಿದಿತ್ತು, ಹುಡುಗ ಹುಡುಗಿ ಇಷ್ಟಪಟ್ಟು ಎಲ್ಲನೇ ಆಗಿತ್ತು. ಆಮೇಲೆ ಕಡೆಗೆ ನಾನು ಕೇಳಿದೆ, ಅವತ್ತ ಎಂಗೇಜ್ಮೆಂಟಿಗೆ ನನ್ಗೆ ಬರ್ಲಿಕ್ಕೆ ಆಗ್ಲಿಲ್ರಿ, ಏನೇನ ಇಲ್ರಿ ಮದುವೆ ಮುರ್ಕೊಂಡಿವಲ್ಲ ಅಂತಂದ್ರು ಅವ್ರು, ಬೀಗಸ್ತಾನ ಮುರ್ಕೊಂಡಿವಿ ಅಂತಂದ್ರು. ಯಾಕಂತ ಕೇಳಿದೆ, ಅವ್ರ ಅಪ್ಪ ಅವ್ವ ಸಂಗಟ ಇರ್ತಾರಂತ ನಾವು ಕೊಡಂಗಿಲ್ಲ ಅಂದ್ವಿ ಅಂತ. ತಂದೆ ತಾಯಿ ಹುಡುಗನ ಜೊತೆಗಿದ್ದವರಿಗೆ ವರನಿಗೆ ಮಗಳನ್ನು ಕೊಡ್ಲಾರ್ದಷ್ಟು ಕನ್ಯಾದ ತಾಯಿ ತಂದೆಗಳ ಮನಸ್ಸು ಮಲಿನವಾಗಿದೆ. ಏನ್ ಮಾಡ್ಲಿ, ಬೇಕಂದ್ರೆ ಬಹಳ ಮೂರ್ ಲಕ್ಷ ಪೇಮೆಂಟ್ ಅದ್ರಿ, ಅಲ್ಲಿ ಎಲ್ಲ ಹೊರಗಿರ್ತಾನವ, ಅಪ್ಪ ಅವು ಬೇಕಾದ ತಿಂಗಳ ಒಂದ್ ಐವತ್ ಸಾವಿರ ಕಳ್ಸಲಕ್ ಅವಂದೇನು ಅಬ್ಜೆಕ್ಷನ್ ಇಲ್ಲ, ಅವಂದ್ ಅಬ್ಜೆಕ್ಷನ್ ಇಲ್ಲ, ತೀವ್ರ ಅಪ್ಪರು ಕಳ್ಸಲಕ್. ಈ ಸ್ಥಿತಿಯೊಳಗಿರುವಂತಹ ನಮಗೆ ಇದು ಬಹುಶಃ ನನಗನ್ಸಿದ ಮಟ್ಟಿಗೆ ಆ ಯಾಕೋ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಮಾತಾಡ್ಲಕತ್ತಾರ, ವಚನಗಳ ಬಗ್ಗೆ ಮಾತಾಡ್ಲಕತ್ತಾರ ಅಂತ I P C code ಪ್ರಕಾರ ಅರೆಸ್ಟ್ ಮಾಡುವಂತ ದಿನಗಳು ಬಂದ್ರು ಮುಂದೊಂದು ದಿವಸ ಬರ್ಬೋದು. ನನಗ ಒಂದೊಂದ್ಸಲ ಹಂಗ ಭಯ. ಯಾಕಂದ್ರೆ ಈಗ ಮೂವತ್ ನಲವತ್ತು ವರ್ಷಗಳಿಂದ ಮಾತಾಡಿದ್ದಕ್ಕೆ, ಈ ಮೂವತ್ತು ವರ್ಷದಿಂದ ಮಾತಾಡಿದ್ದಕ್ಕೆ, ಈ ಹತ್ತಾರು ವರ್ಷಗಳಿಂದ ಮಾತಾಡಿದ್ದಕ್ಕೆ, ಐದು ವರ್ಷದಿಂದ ಮಾತಾಡಿದ್ದಕ್ಕೆ, ಇವತ್ತು ಮಾತಾಡೋದಕ್ಕೆ ಬಹಳ ವ್ಯತ್ಯಾಸ ಆಗ್ತದೆ. ಬರುವಂತಹ ದಿನಗಳು ಬಹಳ ಭಯಾನಕ ಅನಿಸ್ತದೆ. ಈ ಸ್ಥಿತಿ ಹಿಂಗಿದ್ದಾಗ ಹನ್ನೆರಡನೇ ಶತಮಾನದಲ್ಲಿ ಏನು ಪರಿಣಾಮ ಇರಬೇಕಂತ ಸ್ವಲ್ಪ ಒಂದು ಕ್ಷಣ ನೀವು ವಿಚಾರ ಮಾಡ್ರಿ. ಇವತ್ತು ಕೂಡ ಏನಿಲ್ರಿ, ನಮ್ಮ ನಡುವೆ ಜಾತಿ ಇಲ್ಲ, ನಾವು ಅವರೆಲ್ಲ ಒಂದೇ ರೀ, ಸ್ವಲ್ಪ ಅವ್ರಿಗಿಂತ ನಾವು ಹೆಚ್ಚಿಗೆ ಅನ್ನುವಂಥ ಕಾಲದಾಗ ನಾವು ಇದ್ದೀವಿ. ಅವರು ನಾವು ಒಂದೇ ರೀ, ಆದ್ರೆ ನಮ್ಗೆ ಅವ್ರಿಗೆ ಇದು ನಡೆಯಂಗಿಲ್ಲ ಅಂತ ಇಷ್ಟಂತಾರೆ ಅಷ್ಟೇ. ಇಂಥ ಸ್ಥಿತಿ ಇಪ್ಪತ್ತೊಂದನೇ ಶತಮಾನದ ಮಧ್ಯಭಾಗದಲ್ಲಿರುವಾಗ ಹನ್ನೆರಡನೇ ಶತಮಾನದ ಪರಿಸ್ಥಿತಿ ಏನಿದ್ದಿರ್ಬೋದು, ಅವತ್ತಿನ ದಲಿತ ವರ್ಗದ ಪರಿಸ್ಥಿತಿ ಏನಿರ್ಬೋದು, ಆ ಅವರು ತುಳಿಸಿಕೊಳ್ಳೋದನ್ನ ಎಷ್ಟು ಒಪ್ಪಿಕೊಂಡಿದ್ರು ಅಂತಂದ್ರ, ತುಳಿಸ್ಕೊಳ್ಳಿಕ್ಕೆ ನಾವು ಹುಟ್ಟಿದ್ದು, ತುಳಿಲಿಕ್ಕೆ ನೀವು ಹುಟ್ಟಿದ್ದು ಅನ್ನುವಂಥದ್ದನ್ನ ಒಪ್ಪಿತ ಸಿದ್ಧಾಂತವಾಗಿ ಒಂದು ಭಾಗವಾಗಿ ಅದಿತ್ತಲ್ಲ ಅಂಥ ಟೈಮಿನೊಳಗೆ. ಅದಕ್ಕೆ ಒಂದು ಮಾತು ಬಹಳ ಚೆನ್ನಾಗಿದೆ, ತೊಗಲ ನಾಲಿಗೆಯಲ್ಲಿ ನಿಜವ ನುಡಿವಡೆ. ತೊಗಲ ನಾಲಿಗೆಯಿಂದ ನಿಜವನ್ನು ಹೇಳಬೇಕಾದ್ರೆ ತಾನು ಅಂಗೈಯಲ್ಲಿ ಪ್ರಾಣವ ಹಿಡಿಯಬೇಕು. ಅಂಗೈಯಾಗ ಜೀವ ಹಿಡ್ಕೊಂಡು ಜೀವದಾಗ ಜೀವಲ್ದಂತಾರ ನೋಡ್ರಿ ನಮ್ ಕಡೆ, ಜೀವದಾಗ ಜೀವಲ್ದ ಸತ್ಯ ಹೇಳಬೇಕು. ಇಲ್ಲಂದ್ರ ನೀರಿನೊಲು ತಣ್ಣಗಿರುವ ನಾಲಿಗೆಯಲ್ಲಿ ಉರಿಯ ಮಾತುಗಳನ್ನ ಆಡಬೇಕು. ಎರಡು ಒಂದೇ. ಇಲ್ಲ ತಣ್ಣಗಿರುವಂತ ನಾಲಿಗೆಯಿಂದ ಉರಿಯ ಮಾತುಗಳನ್ನ ಆಡಬೇಕು, ಇಲ್ಲ ತೊಗಲ ನಾಲಿಗೆಯಿಂದ ನಿಜ ನುಡಿಬೇಕಾದ್ರೆ ಅಂಗೈಯಲ್ಲಿ ಪ್ರಾಣವನ್ನು ಹಿಡಿಬೇಕು. ಆದ್ರೆ ಶರಣರ ಆ ಕಾಯಕ ಸಿದ್ಧಾಂತವನ್ನ, ಶರಣರ ವಚನ ಸಾಹಿತ್ಯವನ್ನ, ಶರಣರ ಒಟ್ಟೂ ಬದುಕನ್ನ ನಾವು ನೋಡಿದಾಗ ಅವರ ಅಂಗೈಯಲ್ಲಿ ಜೀವ ಹಿಡ್ಕೊಂಡು ಹೇಳಲಿಲ್ಲ, ತಣ್ಣಗಿರುವ ನಾಲಿಗೆಯಿಂದ ಉರಿಯ ಮಾತುಗಳನ್ನ ಆಡಿದ್ರು ಅಂತ ನನಗೆ ಇವತ್ತು ಅನಿಸ್ತದೆ. ಇಲ್ಲದಿದ್ರೆ ಆರು ಮುನಿದು ನಮ್ಮನ್ನೇನು ಮಾಡುವರು. ಇದನ್ನ ಬರ್ಲಿಕ್ಕೆ ಹೆಂಗ್ ಧೈರ್ಯ ಬರ್ತದೆ? ಇವತ್ತು ನಮ್ಗೇನ್ರಿ ಈ ಧೈರ್ಯ ಅದ? ಸುತ್ತಮುತ್ತ ಇರ್ತಕ್ಕಂಥ ಯಾವ್ದಾದ್ರು ಒಬ್ಬ ಪ್ರಬಲ ವ್ಯಕ್ತಿಯ ಬಗ್ಗೆ ಈ ಮಾತಾಡ್ತಕ್ಕಂಥ ಧೈರ್ಯ ನನಗೆ, ನಮಗೆ, ನಮ್ಗೆಲ್ಲ ಇದೆಯಾ?
ಆರು ಮುನಿದು ನಮಗೇನು ಮಾಡುವರು, ಊರು ಮುನಿದು ನಮಗೆಂತೂ ಮಾಡುವುದು. ಊರು ಸಿಟ್ಟಿಗೆದ್ರೆ ನಮಗೇನ್ ಮಾಡ್ತದ? ಯಾರು ಸಿಟ್ಟಿಗೆದ್ದು ನಮಗೇನ್ ಮಾಡೋರ? ನಮ್ಮ ಕೂಸಿಂಗೆ ನಿಮ್ಮ ಕುನ್ನಿಯ ಕೊಡಬೇಡ. ಎಷ್ಟು ಚೆನ್ನಾಗ್ಯದ ನೋಡ್ರಿ. ಬಹುಶಃ ಈ ಕುನ್ನಿ ಅನ್ನೋದು ನಾಯಿ ಕುನ್ನಿ ಯಾವಾಗಾಗ್ಯದ ನಮಗಂತೂ ಗೊತ್ತಿಲ್ಲ. ಅದು ಕುನ್ನಿ ಅಂದ್ರೆ ಹೆಣ್ಣು, ಕೂಸು ಅಂದ್ರೆ ಗಂಡು. ಹಳೆಗನ್ನಡದಲ್ಲಿ ಕೂಸ ಡೆಲಿವರಿ ಆದ ತಕ್ಷಣ ಕೂಸ ಕುನ್ನಿನ ಅಂತ ಕೇಳ್ತಿದ್ರಂತ ಅವಾಗ. ಕೂಸು ಅಂದ್ರೆ ಗಂಡಾಗ್ಯದ, ಕುನ್ನಿ ಅಂದ್ರೆ ಹೆಣ್ಣಾಗ್ಯದ. ಅದು ಯಾವ ಕಾಲದಲ್ಲಿ ಅದು ಅರ್ಥ ವ್ಯತ್ಯಾಸ ಆಗಿ ಅರ್ಥ ಪಲ್ಲಟ ಆಗ್ಯದ ಗೊತ್ತಿಲ್ಲ. ಅದು ಇವತ್ತು ಕುನ್ನಿ ಅಂದ್ರೆ ಬರೀ ನಾಯಿ ಕುನ್ನಿ. ಈಗನೂ ಅಂತಿರ್ತಾರೆ ನೋಡ್ರಿ, ಒಂದ್ ಎಂಟು ದಿನ ಮೊದಲು ಬರೀ ಲಗ್ನಕ್ಕಂದ್ರೆ ಕೂಸು ಕುನ್ನಿ ಕಟ್ಕೊಂಡು ಎಲ್ಲಿ ಬರ ಮಯವ್ವ ಅಂತಿರ್ತಾರೆ. ಕೂಸು ಕುನ್ನಿ ಅಂದ್ರೆ ಒಂದು ನಾಯಿ ಮರಿನ ಕಟ್ಕೊಂಡ್ ಬರೋದಂತ ಅರ್ಥ ಮಾಡ್ಕೊಬಿಡ್ರಿ. ಈಗಲೂ ಅದು ಬಳಕೆಯಲ್ಲಿದೆ. ಬಾಳ ಅಂದ್ರೆ ಏನ್ ಮಾಡ್ತಪ್ಪ, ನಮ್ಮ ಸಂಗಡ ಬೀಗಸ್ತಾನ ಮಾಡಂಗಿಲ್ಲ, ನಮ್ಮ ಮಗನಿಗೆ ನಿಮ್ಗೆ ಹೆಗಡಿನ ಕೊಡಂಗಿಲ್ಲ, ಅಥವಾ ನಮ್ಮ ಮಗಳನ್ನ ನೀನ್ ತಗೊಳಂಗಿಲ್ಲ. ಇಷ್ಟು ನಿಷ್ಠುರವಾದ ಮಾತುಗಳನ್ನ ಆಡುವಂತ ಧೈರ್ಯ ಏನಿತ್ತಲ್ಲ, ಅದು ಇಡೀ ವಚನ ಕ್ರಾಂತಿಯ ಒಂದು ಶ್ರೇಷ್ಠ ಆತ್ಮ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಸತ್ಯವನ್ನು ನುಡಿಯುವಡೆ ಸತ್ತ ಹಾಗಿರಬೇಕು ಹೇಳ್ತಾರೆ. ಸತ್ಯ ಹೇಳ್ಬೇಕಂದ್ರ ಸ್ವಲ್ಪ ಮನಸ್ಸಿನಲ್ಲಿ ಸ್ವಲ್ಪ ಅಳುಕನ್ನ ಇಟ್ಟುಕೊಂಡು ಹೇಳುವಂಥದ್ದು ಇರ್ತದೆ. ಆದ್ರೆ ಆ ಮೌನೇಶ್ವರರು, ವಿಶ್ವಕರ್ಮರು, ಬಸವಣ್ಣವರು, ಲಿಂಗಾಯತರು, ಕಬೀರದಾಸರು ಇಂಥವ್ರು, ಕನಕದಾಸರು ಇಂಥವ್ರು ಅಂತ ಹೇಳಿ ಯಾವ ಜಾತಿಯನ್ನ ಮೀರ್ಲಿಕ್ಕೆ ಅವ್ರು ಪ್ರಯತ್ನ ಮಾಡಿದ್ರು ಆ ಜಾತಿಯ ಬಂಧನದೊಳಗೆ ನಾವು ಕಟ್ಟಿಟ್ಟು ಹೆಂಗ್ ಹೊರ ಬರ್ತೀವಿ ನೋಡೋಣ ಅನ್ನೋ ರೀತಿಯೊಳಗೆ ಅವ್ರನ್ನ ಇವತ್ತು ನಾವು ಸಲುತ್ತಾ ಇದ್ದೀವಿ ಅಂತ ನನಗೆ ಒಂದೊಂದ್ಸಲ ಅನಿಸ್ತದೆ. ತಿಂಥಣಿಯ ಮೌನಪ್ಪಯ್ಯ ಮೌನೇಶ್ವರ ಅವ್ರದೊಂದು ವಚನ ಇದೆ. ನನ್ನ ಕೊರಳಲ್ಲಿ ಜನಿವಾರ ಇದೆ, ಜನಿವಾರದವ್ರು ಇರ್ಬೋದು ಇಲ್ಲಿ. ಎಷ್ಟು ಚೆನ್ನಾಗಿ ಅಂದ್ರೆ ತಾನು ಹುಟ್ಟಿದ ಧರ್ಮವನ್ನ ಎಷ್ಟು ಕಟುವಾಗಿ ಟೀಕಿಸ್ತಾನೆ ಹೇಳ್ತಾರೆ ಅವರು. ರಾಟಣಕ್ಕೆ ದಾರವನ್ನು ಹಾಕಿದರೆ, ಚರಕಕ್ಕೆ ದಾರವನ್ನ ಹಾಕಿದರೆ, ಒಂದು ಲಕ್ಷ ಜನರ ಕೊಳ್ಳ ಹಾಕ್ತಕ್ಕಂಥ ಜನಿವಾರವನ್ನ ಚರಕಕ್ಕೆ ಬಿಗಿದ್ರ ಒಂದು ನಾಲ್ಕು ಮೀಟರ್ ಬಟ್ಟೆ ಆಗ್ತದೆ. ಮೌನೇಶ್ವರ ವಚನ ಇದು. ರಾಟಣಕ್ಕೆ ದಾರವನ್ನು ಹಾಕಿದರೆ ರಂಡೆಯರ ಮಾನಸಲು ಹಿತ್ತು ಈ ಪಾಪಿಗಳ ಕೊರಳೊಳಗೆ ಹಾಕಿ ಕೊಯ್ಯಂದು ಯಾರು ಹೇಳಿದರು. ಓದ್ಲಕ್ಕೂ ಧೈರ್ಯ ಬೇಕ್ರಿ. ನನಗೆ ಬಹಳ ಸಲ ಅಂತಾರೆ ಈ ವಚನ ಎಲ್ಲಿ ಹೇಳ್ಕೊಡ್ರಿ ಅಂತ, ಯಾಕಂತ ಗೊತ್ತಾಗಲ್ಲ. ಅಂದ್ರೆ ಬರೆದರವರು ಬರೆದಿಟ್ಟು ಹೋಗ್ಯಾರ, ಅದನ್ನ ಹೇಳಕ್ ಮುಂದೆ ಇನ್ನೊಂದು ಹೇಳ್ತಾರ ಅವ್ರು. ಬಹಳ ನನಗೆ ಅದು ವಚನದ ಕಂಠಪಾಠ ಇಲ್ಲ. ಅಂದ್ರೆ ಇಷ್ಟೊಂದು ನಿಷ್ಠುರವಾಗಿ ಆ ಮಾತುಗಳನ್ನ ಆಡುವಂತಹ ಒಂದು ಸ್ಥಿತಿ ಇವತ್ತು ನಮಗೆ ಗೊತ್ತಾಗ್ತದೆ. ಬಸವಣ್ಣ ಈ ನಾಡು ಕಂಡಿರ್ತಕ್ಕಂಥ ಬಹಳ ಅಪರೂಪದ ಶರಣ, ಪರಿಶುಭ್ರ ಮನದ, ನೇರ ನುಡಿಯ, ಸರಳ ಸ್ವಭಾವದ ಸದ್ಭಾವಿ.
ಭಾವದಲ್ಲಿ ಶುದ್ಧಿ ಇತ್ತು, ನುಡಿಯಲ್ಲಿ ನೇರತೆ ಇತ್ತು, ಸ್ವಭಾವದಲ್ಲಿ ಸರಳತೆ ಇತ್ತು. ಮರ್ತ್ಯ ಲೋಕವನ್ನ ಕರ್ತಾರನ ಕಮ್ಮಟ ಅಂತ ಭಾವಿಸಿರ್ತಕ್ಕಂಥ ಮಹಾಮಾನವ. ಈ ಮರ್ತ್ಯ ಲೋಕ ಅಂದ್ರೆ ಸುಮ್ಮನೆ ಹಿಂಗೆ ಬಂದೀವಿ, ಹುಟ್ಟಿವಿ, ಒಂದಿಷ್ಟು ನಾಲ್ಕು ಮಕ್ಕಳನ್ನ ಪಡೆದು ಒಂದಿಷ್ಟು ಗಳಿಸಿ ಕಳೆದು ಸಾಯ್ತಕ್ಕಂಥದ್ದಲ್ಲ. ಇದು ಕರ್ತಾರನ ಕಮ್ಮಟ. ಕೂಡಲ ಸಂಗಮ ದೇವರನ್ನು ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಬಾರದು ನೋಡಯ್ಯ. ತಿನ್ನಬಾರದನ್ನು ತಿಂದು, ನೋಡಬಾರದನ್ನು ನೋಡಿ, ಆಡಬಾರದನ್ನು ಆಡಿ ಕೆಡಿಸಲಿಕ್ಕೆ ಇದು ಬಂದಿಲ್ಲ, ಇದು ಕೂಡಲ ಸಂಗಮನ ಒಲಿಸಲಿಕ್ಕೆ ಬಂದಿರತಕ್ಕಂಥ ಶರೀರ ಅನ್ನುವಂಥ ರೀತಿಯೊಳಗ ಅಲ್ಲಿ ಕರ್ತಾರನ ಕಮ್ಮಟವೆಂದು ಭಾವಿಸಿರ್ತಕ್ಕಂಥ ಒಬ್ಬ ಮಹಾ ಮಾನವ ಅಂತ ಬಸವಣ್ಣನ ನಾವು ಇವತ್ತು ಕರಿಬೇಕಾಗ್ತದೆ. ಸತ್ಯ ಶುದ್ಧ ಕಾಯಕದ ಬಗ್ಗೆ ಇವತ್ತು ಸತ್ಯ ಶುದ್ಧ ಕಾಯಕ ಅಂತ ಅನ್ನೋದು ಇದೆ ಅಂತ ಅನ್ನೋದ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಅನುಮಾನವನ್ನು ವ್ಯಕ್ತಪಡಿಸ್ಬೇಕು. ಕೆಲಸ ಇದೆ, ಗಳಿಸ್ತೀವಿ. ಆಗ್ಲೇ ವಿಶ್ವನಾಥ್ ಹೇಳ್ದಂಗ ನಾನ್ ರಿಟೈರ್ಮೆಂಟ್ ಆಗಿ ಬಂದ ತಕ್ಷಣ ಸುಮಾರು ಒಂದು ಹತ್ತು ಹದಿನೈದು ಜನ ನಾನು ಕೇಳಿದ್ರು, ಎಷ್ಟು ರೊಕ್ಕ ಬಂತು, ಎಷ್ಟು ರೊಕ್ಕ ಬಂತು? ಈಗ ಬಂದಿರ್ತದ್ರಿ ಸರ್ಕಾರದಲ್ಲಿ ನಾವ್ ಏನ್ ಇಟ್ಟಿರ್ತೀವಿ ಆ ಒಂದಿಷ್ಟು ಹಾಕಿ ಕೊಡ್ತದ ಪಾಪ ಇಷ್ಟು ವರ್ಷ ನಮಗ. ಅಲ್ಲಲ್ಲ ಎಷ್ಟು ಬಂತು ತಡಿ ಹೇಳ್ತಾನೆ ಬಿಡ್ಲಿಲ್ಲ. ಅದನ್ನ ಏನ್ ಮಾಡಿದ್ರಿ? ನೆಕ್ಸ್ಟ್ ಕ್ವಶನ್ ಏನ್ ಮಾಡಿದ್ರಿ? ಹಿಂಗಪ್ಪ ಇಂಥ ಬ್ಯಾಂಕ್ನಾಗ ಇಟ್ಟಿವಿ, ತಿಂಗಳಿಗೆ ಇಷ್ಟು ಬರ್ತದ. ಹೌದಾ? ಹುಚ್ಚಿದ್ರಿ ನೀವು, ಎಷ್ಟು ಎಷ್ಟು ನೇರವಾಗಿ ಮಾತಾಡಿದ್ರಿ ಅಲ್ರಿ. ಮತ್ತೆ ನಾವು ಸಾಕಿಷ್ಟು ಸಾಕು ಅಂತ, ಅದಕ್ಕೆ ನೀವು ಬಸವಣ್ಣವ್ರ ವಚನ ಬೆನ್ನ ಹತ್ತೀರಿ ಅಂತ. ಎಷ್ಟು ಮಜಾ ಅದ ನೋಡ್ರಿ. ಹಿಂದಿಂಗೆ ನಾಳಿಂಗೆ ತೆಗೆದಿಟ್ಟು, ಅವಾಗ ನನಗೆ ಸಮಾಧಾನ ಕೊಟ್ಟದ್ದು ಯಾವ್ದಂದ್ರೆ, ಹಿಂದಿಂಗೆ ನಾಳಿಂಗೆ ತೆಗೆದಿಟ್ಟು ಆದ್ರೆ ನಿಮ್ಮ ಮಾಣೆ ನಿಮ್ಮ ಪ್ರಮಥರಣ. ಅಷ್ಟು ನೇರತೆ ನಮಗಿಲ್ಲ. ಹಿಂದಿಂಗೆ ನಾಳೆಂಗೆ ಬ್ಯಾಡ ಅನ್ನೋದು ನನಗೂ ಇಲ್ಲ. ಆದ್ರೆ ಅದನ್ನ ಹೇಳಿ ಓದಿ ಅಧ್ಯಯನ ಮಾಡಿ ಸ್ವಲ್ಪ ಆದ್ರೂ ಸ್ವಲ್ಪ ನಾವು ಅದನ್ನ ಜೀವನದಲ್ಲಿ ತಂದ್ಕೊಳ್ಳಿ, ಇಷ್ಟು ಸಾಕಪ್ಪ, ತಿಂಗಳಿಗೆ ಒಂದು ಮೂವತ್ತ ಮೂವತ್ತೈದು ಸಾವಿರ ಇಂಟ್ರೆಸ್ಟ್ ಬರ್ಲಿಕ್ಕೆ ಸಾಕಾಗ್ತದೆ. ಅಂದ್ರೆ ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರ ಅದನ್ನು ಮಲ್ಟಿಪಲ್ ಮಾಡ್ಬೇಕು. ದುಡ್ಡು ಗಳಿಸ್ತಕ್ಕಂಥ ಮಾರ್ಗ ಯಾವ್ದನ್ನೋದು ಮುಖ್ಯ ಇಲ್ಲ, ದುಡ್ಡು ಗಳಿಸ್ತಕ್ಕಂಥ ದುಡ್ಡು ಗಳಿಸುವ ಮೊತ್ತ ಇವತ್ತು ಬಹಳ ಮುಖ್ಯವಾಗಿದೆ. ಸ್ವತಂತ್ರ ಭಾರತಕ್ಕೆ ಸ್ವತಂತ್ರ ಬಂದ ನಂತರ ನೆಹರೂರವರನ್ನ ಕರೆದು ಗಾಂಧೀಜಿ ಹೇಳಿದ ಒಂದೇ ಮಾತು, ಮೊದಲು ಈ ಸಾರಾಯಿಯನ್ನ ಬಂದ್ ಮಾಡ್ರಿ, ಆ ಮೂಲಕ ಬರ್ತಕ್ಕಂಥ ಹಣದಿಂದ ಸರ್ಕಾರಗಳು ನಡಿಬಾರದು, ಸಾವಿರಾರು ಕುಟುಂಬಗಳು ಇವತ್ತು ಬೀದಿಗೆ ಬೀಳ್ತಕ್ಕಂಥ ಪರಿಸ್ಥಿತಿ ಬರಬಾರ್ದು ಅಂತ ನಲವತ್ತೇಳರಲ್ಲೇನೆ ಗಾಂಧೀಜಿ ಹೇಳಿದ್ರು ಕೂಡ ಅದು ಯಾವ್ದಾವ್ದು ಕಾರಣಕ್ಕೆ ಆಗಲಿಲ್ಲ. ಇವತ್ತು ಅದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಈಗ ಆಗ್ಲೇ ಫೋನ್ನಾಗ ಮಾತಾಡೋದು ಹೇಳಿದ್ವಿ, ಅಂಧೋಂಕಿ ದರ್ಬಾರ್ ಮೇ ಐನಾ ಅಪರಾಧಿ ಹೈ ಅಂತ ಹೇಳಿದ್ರು. ಕುರುಡರ ಸಾಮ್ರಾಜ್ಯದೊಳಗೆ ಕನ್ನಡಿನೇ ಅಪರಾಧಿ. ಯಾಕಂದ್ರೆ ಸತ್ಯ ಹೇಳ್ತದಲ್ಲ ಅಲ್ಲಿ. ಕುಡಿಯಂಗಿಲ್ರಿ, ನೀವು ಕುಡಿಯಂಗಿಲ್ಲ, ಯಾಕ್ರಿ ಯಾ ಯಾಕ್ರಿ ಅಂತ ಕೇಳುವಷ್ಟ್ರ ಮಟ್ಟಿಗೆ ಬಂದ ಇದು ಪರಿಸ್ಥಿತಿ. ಹಿಂಗಿದ್ದಾಗ ಆ ಕಾಲಮಾನದಲ್ಲಿ ಆ ದಾಸೋಹಗಳ ಸತ್ಯಶುದ್ಧ ಕಾಯಕದ ಬಗ್ಗೆ ಅರಿವು ಮೂಡಿಸಿ ವಚನಗಳ ಮೂಲಕ ನವ ಸಮಾಜದ ನಿರ್ಮಾಣ ಮಾಡಿರ್ತಕ್ಕಂಥ ಬಸವಣ್ಣವರು ಬರೀ ಕನ್ನಡ ನೆಲದ ಸಾಂಸ್ಕೃತಿಕ ನಾಯಕ ಅಲ್ಲ, ಬಹುಶಃ ನಮ್ಮ ಕಾಲಮಾನದಲ್ಲಿ ಅಥವಾ ನಮ್ಮ ಮುಂದಿನ ಪೀಳಿಗೆ ಕಾಲಮಾನದಲ್ಲಿ ಭಾರತದ ಸಾಂಸ್ಕೃತಿಕ ನಾಯಕ ಆಗ್ತಕ್ಕಂಥ ಒಂದು ಕನಸನ್ನ ನಾವೆಲ್ಲ ಇವತ್ತು ಕಾಣಬೇಕಾಗಿದೆ. ಬಸ್.